ಪ್ರತಿದಿನ ಲಕ್ಷಾಂತರ ಜನರು ರೈಲ್ವೆ ಮೂಲಕ ಪ್ರಯಾಣಿಸ್ತಾರೆ. ರೈಲಿನಲ್ಲಿ ಪ್ರಯಾಣಿಸುವಾಗ ಪ್ರಯಾಣಿಕರು ಎಷ್ಟು ಜಾಗ್ರತೆ ವಹಿಸಿದ್ರೂ ಕೂಡ ಕಡಿಮೆಯೇ. ಏಕೆಂದರೆ ರೈಲುಗಳಲ್ಲಿ ಈ ಕಳ್ಳರ ಕಾಟ ದಿನದಿಂದ ದಿನಕ್ಕೆ ತೀರಾ ಹೆಚ್ಚಾಗ್ತಾ ಇದೆ. ಅದಲ್ಲದೆ ಸುಮಾರು ಗಂಟೆಗಳ ಕಾಲ ಟ್ರೈನ್ನಲ್ಲಿ ಇರಬೇಕಾಗಿರೋದ್ರಿಂದ ಜನರು ತಮ್ಮ ಸಮಯವನ್ನ ಕಳೆಯಲು ಮೊಬೈಲ್ ಬಳಸ್ತಾ ಇರ್ತಾರೆ. ಆದ್ರೆ ಚಲಿಸುವ ರೈಲಿನಿಂದ ನಿಮ್ಮ ಫೋನ್ ಕೆಳಗಡೆ ಬಿದ್ದರೆ ಏನ್ ಗತಿ? ಯಾವತ್ತಾದ್ರೂ ಈ ಬಗ್ಗೆ ಯೋಚನೆ ಮಾಡಿದ್ದೀರಾ? ಸಾಮಾನ್ಯ ಜನರು ನನ್ನ ಮೊಬೈಲ್ ಕಳೆದು ಹೋಯ್ತು ಅಂತ ಮೌನವಾಗಿ ಕುಳಿತುಕೊಂಡ್ಬಿಡ್ತಾರೆ. ಕೈ ಕೈ ಹಿಸ್ಕೊಳ್ಳೋದು ಬಿಟ್ರೆ ಬೇರೆ ಇನ್ನೇನು ಅವರಿಗೆ ದಾರಿ ಇರೋದಿಲ್ಲ. ಕೆಲವು ಜನರು ರೈಲಿನ ಚೈನ್ ಅನ್ನ ಎಳಿತಾರೆ. ಆದ್ರೆ ಈ ವಿಧಾನವು ಸರಿಯಾಗಿದೆಯೇ? ನಿಮ್ಮ ಫೋನ್ ಅನ್ನ ಮರಳಿ ಪಡೆಯೋದಿಕ್ಕೆ ನೀವೇನ್ ಮಾಡ್ಬೇಕು ಅನ್ನೋದನ್ನ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಚಲಿಸುತ್ತಿರುವ ರೈಲಿನಿಂದ ನಿಮ್ಮ ಫೋನ್ ಬಿದ್ರೆ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ಇದೀಗ ತಿಳಿಸ್ತಾ ಹೋಗ್ತೀವಿ. ಚಲಿಸುವ ರೈಲಿನಿಂದ ಫೋನ್ ಬಿದ್ದರೆ ನೀವು ಮೊದಲು ರೈಲ್ವೆ ಹಳಿಯ ಬದಿಯಲ್ಲಿ ಅಳವಡಿಸಿರುವಂತಹ ಕಂಬದ ಮೇಲೆ ಬರೆದಿರುವ ಸಂಖ್ಯೆ ಅಥವಾ ಸೈಡ್ ಟ್ರ್ಯಾಕ್ ಸಂಖ್ಯೆಯನ್ನ ನೀವು ನೆನ್ಪಿಟ್ಕೊಳ್ಳಿ ಅಥವಾ ಅದನ್ನ ಗಮನಿಸಬೇಕು. ಇದರ ನಂತರ ನಿಮ್ಮ ಪಕ್ಕದಲ್ಲಿರುವಂತಹ ಪ್ರಯಾಣಿಕರಿಂದ ಫೋನ್ ಕೇಳಿ ಆರ್ ಪಿ ಎಫ್ ಸಂಖ್ಯೆ ಒಂದು ಎಂಟು ಎರಡಕ್ಕೆ ಕರೆ ಮಾಡಿ ಮಾಹಿತಿಯನ್ನ ನೀಡಿ. ಈ ಸಮಯದಲ್ಲಿ ಫೋನ್ ಯಾವ ಕಂಬ ಅಥವಾ ಟ್ರ್ಯಾಕ್ ಸಂಖ್ಯೆಯ ಬಳಿ ಬಿದ್ದಿದೆ ಅಂತ ಅವರಿಗೆ ತಿಳಿಸಿ. ಹೀಗೆ ಮಾಡಿದ್ರೆ ರೈಲ್ವೆ ಪೊಲೀಸರಿಗೆ ನಿಮ್ಮ ಫೋನ್ ಪತ್ತೆ ಮಾಡುವುದು ಸುಲಭವಾಗುತ್ತೆ. ಅಲ್ಲದೆ ನಿಮ್ಮ ಫೋನ್ ಸಿಗುವ ಸಾಧ್ಯತೆ ಹೆಚ್ಚಾಗುತ್ತೆ. ಪೊಲೀಸರು ತಕ್ಷಣ ಅದೇ ಸ್ಥಳಕ್ಕೆ ತಲುಪಿ ಫೋನ್ ಹುಡುಕಲು ಪ್ರಾರಂಭಿಸ್ತಾರೆ. ಇನ್ನು ಈ ಪ್ರಕ್ರಿಯೆಯ ನಂತರ ನಿಮ್ಮ ಫೋನ್ ಅನ್ನ ಕಾನೂನುಬದ್ಧವಾಗಿ ಮರಳಿ ಪಡೆಯಬಹುದಾಗಿದೆ. ಈ ಸಹಾಯವಾಣಿ ಸಂಖ್ಯೆಗಳನ್ನು ಸಹ ಸಂಪರ್ಕಿಸಬಹುದು. Railway protection force ಅಂದ್ರೆ ಆರ್ ಪಿ ಎಫ್ ನ ಅಖಿಲ ಭಾರತ ಭದ್ರತಾ ಸಹಾಯವಾಣಿ ಸಂಖ್ಯೆ ಒಂದು ಎಂಟು ಎರಡುಗೆ ನೀವು ಕರೆ ಮಾಡಬಹುದು. ನೀವು ಯಾವುದೇ ಸಮಯದಲ್ಲಿ ಸಹಾಯಕ್ಕಾಗಿ ಈ ಸಂಖ್ಯೆಯನ್ನ ಬಳಸಬಹುದು. ಅದೇ ರೀತಿ ಜಿ ಆರ್ ಪಿಯ ಸಹಾಯವಾಣಿ ಸಂಖ್ಯೆ ಒಂದು ಐದು ಒಂದು ಎರಡು ಆಗಿದೆ. ಈ ಸಂಖ್ಯೆಗೆ ಕರೆ ಮಾಡುವ ಮೂಲಕ ಸಹಾಯವನ್ನ ನೀವು ಪಡೆಯಬಹುದಾಗಿದೆ. ಇನ್ನು ರೈಲ್ ಪ್ಯಾಸೆಂಜರ್ ಸಹಾಯವಾಣಿ ಸಂಖ್ಯೆ ಒಂದು ಮೂರು ಎಂಟು. ರೈಲು ಪ್ರಯಾಣದ ಸಮಯದಲ್ಲಿ ಯಾವುದೇ ಸಮಸ್ಯೆ ಉಂಟಾದರೆ ಒಂದು ಐದು ಒಂದು ಎರಡನ್ನ ಡಯಲ್ ಮಾಡುವ ಮೂಲಕ ಸಹಾಯವನ್ನ ಪಡೆಯಬಹುದು.